ಅಲ್ಲ, ಮತ್ತ ಇದನ್ನ ನಾ ಯಾಕೆ ಓದಕ್ ಹೋಗ್ಲಿ, ಇದನ್ನ ಓದಿದವ್ರ ಹಂದಿ ಹೆಸರು ಅಂತ ಅದನ್ನ ಅದಕ್ಕೆ ಅದನ್ನ ಹೇಳಿಲ್ಲ.
ನೋಡ್ರಿಲೇ ನೋಡ್ರಿಲೇ, ಇವತ್ ಏನ್ ಮಾಡತ್ತಾರ ಕಾಕಾರ? ಏನ್ ಮಾಡತ್ತೀರಿ ಇವತ್ತ?
ಇವತ್ತು ಬಣ್ಣ ಹಾಕ್ತಿವ್ರಿ ಇವತ್ತ.
ಯಾರಿಗೆ? ಮದುಮಕ್ಕಳಿಗ್ರಿ?
ಮಕ್ಕಳಿಗೆ.
ನೋಡ್ರಿ, ಇವತ್ ಮದುಮಕ್ಕಳಿಗೆ ಬಣ್ಣ ಅಂತ ಇವತ್ ಮತ್ತ ವಾಪಸ್. ಅಲ್ಲಿ ನೋಡ್ರಿ, ಅಲ್ಲಿ ಬ್ರಹ್ಮೇಂದ್ರ ವಿನಾಯಕ ಎಲ್ಲಿ ಹೋಗ್ಯಾನ, ಮ್ಯಾಲ ಹೋಗ್ಯಾನ.
ಬಾಪ ಬಾ.
ಬಣ್ಣ ಹಚ್ತಾರಂತೇಳಿ. ಅಯ್ಯೋ,
ಬಾಯಿ ಬಡ್ಡಿ ಬಾಡ್ದು.
ನೋಡ್ರಿ, ಬ್ರಹ್ಮೇಂದ್ರಂದ ಆತ, ಈಗ ವಿನಾಯಕಂದ ನೆಕ್ಸ್ಟ್. ಅಯ್ಯಯ್ಯೋ,
ನೋಡಲ್ಲ ತಮ್ಮ, ಫಿಸ್ಟ್ ಏನ್ ಕೊಡ್ತಾರ ನೋಡು.
ಹಾ.
ಅಲ್ಲಿ ತನ ಹಾಕ್ತಾರ. ನಮ್ದು ನಮ್ಗ 5 ದಿವ್ಸ ಹಾಕ್ಯಾರ.
5 ದಿವ್ಸ ರೇ ಮದ್ವೆ?
ಹಾಕ್ಯಾರ, ಸಗಣಿ ರಾಡಿ ಹಾಕ್ಯಾರ.
ಟೈಮ್ ನೋಡ್ರಿ, ಬರೋಬ್ಬರಿ 5 ಗಂಟೆ ಆತ. ಈಗ ಉಡಕ್ಕಿ ಹಾಕತ್ತಾರಲ್ಲಿ ನಮ್ಮ ತಂಗಿಗೆ. ನೋಡ್ರಿ, ಪಾಪ ನಮ್ಮ ವಿಡಿಯೋ ತಗೋತಾನೆ. ಮತ್ತೊಂದ್ಸಲ ಕಾಲ್ ನಮಸ್ಕಾರ ಮಾಡ್ಸಿದ್ರಿ ಇಬ್ರು ಕಡೆಯಿಂದ. ಸ್ವಲ್ಪ ಒಂದ್ ಇಬ್ರು ಹಿಡೀರಿ ಗಟ್ಟಿಗೆ.
ಎತ್ತಿ ಹಾಗಾಕ ಎತ್ತಿಡ್ ತಂಗಿ, ಗಂಟನ ಎತ್ತಿಡು. ಗಂಟೆ ಎತ್ತಿಡ್ ಗಂಟೆ. ಶರ್ಗ ಚೆನ್ನಾಗಿ ತಕೋತಂಗಿ ನೀ ಸಾವ್ಕಾಸ ಜಂಪರ್.
ಶ್ವೇತಾ ಅವ್ರ, ನಿಮ್ಮ ಮಾಮಾರು ಒಂದ್ ಚಾಲೆಂಜ್ ಮಾಡ್ಯಾರ. ನಾವ್ ಈ ಚೀಟಿ ಒಳಗ್ ಬರ್ದ್ ಕೊಟ್ಟಿದ್ದನ್ನ ಓದ್ತಾರಂತ, ಅದು ನೋಡ್ಲಾರ್ದಂಗ ಓದ್ತಾರಂತ. ಹೆಂಗ್ ಓದ್ತಾರೋ ನಾವು ನೋಡ್ಬೇಕಾಗೈತಿ ಈಗ.
ಒಂದೇ ಚೀಟಿ ನೋಡಿ ಏನೇನ್ ಬರ್ತೈತಿ ಹೇಳ್ತಾರ.
ಹೇಳ್ತಾರಂತ. ಓಕೆ.
ಕನ್ನಡ.
ಕನ್ನಡ ಕನ್ನಡ ಕನ್ನಡ. ಏ, ಅದನ್ನ ಬಾಗ್ಲಾಕಪ್ಪಿ, ಅದನ್ನ ಬಾಗ್ಲಾಕ, ಅದ್ ಸೌಂಡ್ ಭಾಳ ಬರ್ತೈತಿ. ಸೊ ಆಲ್ ರೈಟ್, ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ ಫನ್ ಅಂಡ್ ಎಂಟರ್ಟೈನ್ಮೆಂಟ್ ಆಗಿ. ಸೊ ಇವತ್ತಿನ ಬ್ಲಾಗ್ನಾಗ ಸ್ವಲ್ಪ ಸ್ಪೆಷಲ್ ಟ್ವಿಸ್ಟ್ ಕೊಡೋದವು. ಸೊ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಡ್ರಿ, ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ.
Hi, welcome back to my YouTube channel Belagavi Chitte.
ಏ, ಮತ್ ತೆಗದ್ ನೋಡತ್ತಾರಲ್ಲ ಅದನ್ನ.
ತಲೆಯಿಂದ ಇಟ್ಕೊಂಡು ಓದ್ತಾರೆ. ಇದು ಯಾ ಕಲೆಯಪ್ಪ? ಏ ಬತ್ಲೆ ಸರಿ, ಸ್ವಲ್ಪ ಸೈಡ್ ಸರಿ.
ಅನ್ಯಾಯ ಅನ್ಯಾಯ ಏನದು?
ಆ
ಅನನ್ಯನ ಅನ್ಯಾಯ?
ಅಲ್ಲ.
ಅನಾಯ.
ಹಾ, ಏ ಕರೆಕ್ಟ್ ಓದಿದ್ರಲ್ಲ ಕರೆ.
ಕರೆಕ್ಟ್ ಐತಿ.
ನಾ ಏನ್ ಹೇಳೀನಿ
ಹೆಂಗು ಮರೆಯ?
ನಾ ಹೇಳ್ತೇನೆ, ಅವ್ರು ಹೆಂಗ್ ಹೇಳಿದ್ರು ಅನ್ನೋದು ನನಗೆ ಗೊತ್ತಾತ, ಅದನ್ನ ಹೇಳ್ತೇನೆ.
ನಾನು ಹೇಳ್ತೀನಿ.
ಅವ್ರು ಹೆಂಗ್ ಹೇಳಿದ್ರು ಅನ್ನೋದು ನಾ ಹೇಳ್ತೇನೆ.
ಹಾ,
ನಾ ಹೇಳ್ತೀನಿ ಹೆಂಗೆ ಅಂತ.
ನಿಮ್ಗೆ? ಏನ್ ಹೇಳೀನಿ ನಾನು? ನೀವು ಏನೇನ್ ಮಾಡ್ತೀರಿ?
ಆ ಚೀಟಿ ತಗೊಂಡ್ಬಂದ ಅದ್ರಾಗ ಬೇರೆ ಇರ್ತೈತಿ.
ಸುಮ್ಮನೆ ಸುಮ್ಮನೆ, ಗೊತ್ತಾಯ್ತು, ಸುಮ್ಮನೆ.
ಅವ್ರು
ಇದು ಏನ ಬರ್ದಿರೋಡ ಅನನ್ಯ ಹೊರಗೆ ಹೋಗಿ, ಹೌದಲ್ಲ?
ಆಗ
ಏನ ಏನ ಬರ್ದಿರೋಡ ಹೊರಗೆ ಹೋಗಿ ಏನೇನ ಬರ್ದಿರ, ದೊಡ್ಡದು ಶುದ್ಧ ಬರ್ದಿರೋಡ.
ಹೊರಗೆ ಹೋಗಿ ಅಂತ ಬರ್ದೇ ಇಲ್ಲ.
ಏನ
ಸ್ವಲ್ಪ ಐತಿ, ಸ್ವಲ್ಪ ಐತಿ, ಓದು.
ಹ್ಞೂ, ಹೇಳ ಮತ್ತ, ನಿಂಗ್ ಗೊತ್ತಾಗ್ಬೇಕ.
ಅದೇನ ಐತಲ್ಲ.
ಹಾ, ಓದು ಓದು ಕಾಕ.
ನಾ ಏನ್ ಹೇಳಿ, 3ರಿಂದ 4 ಅಕ್ಷರ ನೀವು ಅಷ್ಟ ಅಂತ ಹೇಳೀನಿ. ನೀವು ಶುದ್ಧ ಅವ್ರ ಜಾತಕ ನೋಡ್ರಲ್ಲ.
ಓದಿಲ್ಲ ಓದಿಲ್ಲ.
ಹಾ,
ಏ ಅದೆಲ್ಲ ಹಂಗಿಲ್ಲ, ನಾ ಹೇಳ್ತೇನೆ ಅದ್ ಹೆಂಗೈತಂತ.
ಹಂಗಿಲ್ಲ, ನಂಗೂ ಗೊತ್ತೈತಿ.
ಏನ ಏನ ಬರ್ದಿರೋದು?
ಏನ್ ಏನ್ ಹೇಳ?
ಏನದು?
ಬರಿ.
ಏನ ಹೋಗಿ ಏನ ಬರ್ದಿರಲ್ಲ, ಏನದು ಹೇಳು ಒಂದ್ ಸ್ವಲ್ಪ ಹೇಳು.
ಹೋಗಿ ಚಂದ ಹೇಳಿ ನೀನ್ ಅದನ್ನ.
ಹ್ಮ್ ಹ್ಮ್
ಏ, ನಂಗ್ ಬರ್ದಿದ್ ನೆನ್ಪ.
ನಾ ಏನ್ ಹೇಳಿ, 3ರಿಂದ 4 ಅಕ್ಷರ ಅಂತ ಹೇಳಿ, ಅದೊಂದು ಅದ ನೋಡು.
ಮೂರ ಮೂರ ಶಬ್ದ ಅದಾವ.
3 ಶಬ್ದ ಇಲ್ಲ, ಅದು ಇಷ್ಟು ಉದ್ದ ಆಯ್ತು ನೋಡು.
ಈ ಐತಿ ಫಸ್ಟ್ ಈ ಹೇಳ.
ಈ.
ಅದೇನ
ಇದನ್ನ ಹೇಳ.
ಏನೋ ಹೋಗಿ ಏನೈತಿ ಅದ ಬಿಡು.
ಹಾ,
ಆ.
ಓದಿ ಓದ, ಅದನ್ನ ನೋಡ್ಯಾರ ಓದ್ ಕಾಕ.
ಮಾಯಾಂಕನ ಯಾರು ಹೌದಲ್ಲ?
ಮಾಯಾಕ.
ಮಾಯಾಂಕ ಏನ ಬರ್ದಿರೋದು?
ಮಾಯಾಕ ಇಲ್ಲಿ.
ಮಯಾಂಕಿಲ್ಲ ಅದು, ಅದೊಂದ್ ಡಿಶ್ ಹೆಸರೈತಿ.
ಹೌದಲ್ಲ?
ಹ್ಮ್.
ಮಾಯಾಂಕ ಹೌದಲ್ಲ?
ಮೊಹಬ್ಬತ್.
ಮೊಹಬ್ಬತ್ತನ.
ಇಲ್ಲ, ತಪ್ಪ, ಮಯಾಂಕ್ ಎಲ್ಲ ಐತಿ ಅದ್ರ.
ಒಟ್ಟ ಅವ್ರಿಗೆ ನನ್ನ ಅಕ್ಷರ ತಿಳಿವಲ್ಲು.
ಹ್ಮ್ ಹ್ಮ್ ಅವಂಗ್ ತೋರಿಸ್ಬೇಡ. ಅಯ್ಯ, ಅವಂಗ್ ಎಲ್ಲ ಹೇಳೇ ಬಿಟ್ಟವಲ್ಲ ನಾವು ಆನ್ಸರ್ಗಳು.
ನಂಗೆ ಗೊತ್ತೈತಿ ಹೆಂಗ ಅಂತ.
ಮೆಂತ ಪ್ಲಸ್
ಅಂತ ಪ್ಲಸ್ ಅಂತ.
ಅದೇನದು? ಎಂತ ಪ್ಲಸ್ ಐದ
ಜಂಡು ಬಾಮ.
ಎಂತ ಪ್ಲಸ್ ಐತ್ ನೋಡಿ ಲಾಸ್ಟ್ ಏನದು?
ಯಾವ್ದೈತ ಪ್ಲಸ್?
ಮೊಹಬ್ಬತ್ತನ ಏನದು?
ಮೊಹಬ್ಬತ್ ಆಗಲೇ ಹೇಳಿದ್ದಿ.
ಮತ್ತ ಏನ ಮೊಹಬ್ಬತ್ತ ಎಂತ ಪ್ಲಸ್ ಅಂತ ಹೌದಿಲ್ಲ? ಪ್ರಶ್ನೆದು ಕೇಶವ ಮೈ ಏನಂತ ಹೌದಲ್ಲ? ಹೌದಲ್ಲ? ಈಗ ನಿಮ್ಮ ಅಕ್ಷರ ಯಾಕ ಕಣ್ಣ ಬಂದ್ಬಿಡ್ತಾನ.
ಏನ್ ಹೇಳ್ಯಾರ ಫಸ್ಟಿಗೆ?
ತಡಿ ತಡಿ,
ಏ ಹೇಳೋಣ, ನಾನು ಮಾಡಿ ತೋರಿಸ್ತೀನಿ ನನ್ಗೆ.
ಏಯ್ ತಡಿ ತಡಿ,
ತಡಿ ತಡಿ, ಈಗ ಅದು ಹ್ಯಾಕ್ ಹೆಂಗ್ ಕೇಳೋಣ ಹೇಳ್ಬೇಡಕ್.
ಹ್ಯಾಂಗ್ ಐತಪ್ಪ ಅಂದ್ರ ಈಗ ಒಂದ್ ಚೀಟಿ ನೋಡ್ಕೋತೀನಿ, ಅದನ್ನ ಲಾಸ್ಟಿಗೆ ಹೇಳ್ತೇನೆ ನಾನು ಅಂತ ಹೇಳ್ತಾರ.
ಹಾ ಹಾ
ಏನ ಆದ ಚೀಟಿನ ಏನ್ ಮಾಡ್ತಾರ, ಅದನ್ನ ಚೀಟಿ ಹಿಂಗ್ ತೆಗೆದಿಡ್ತಾರ, ಇನ್ನೊಂದ್ ಚೀಟಿ ತೆಗಿತಾರ.
ಹ್ಮ್ ಹ್ಮ್
ಆ ಚೀಟಿನ ಹೆಸರು ಈ ಚೀಟಿ ಓಪನ್ ಮಾಡ್ದಾಗ ಹೇಳ್ತಾರ, ಈ ಚೀಟಿನ ಹೆಸರ ನೆಕ್ಸ್ಟ್ ಚೀಟಿ ಓದ್ದಾಗ
ಹ್ಮ್
ಅಲ್ಲ, ಮತ್ ಇದನ್ನ ನಾ ಯಾಕೆ ಓದಕ್ ಹೋಲಿ?
ಓಪನ್ ಮಾಡ್ದಾಗ ಹೇಳ್ತಾರ.
ಇದನ್ನ ಓದಿದವ್ರ ಹಂದಿ ಹೆಸರು ಅಂತ ಅದನ್ನ ಅದಕ್ಕೆ ಅದನ್ನ ಹೇಳಿಲ್ಲ.
ಅದ್ರೊಳಗೆ ಇದನ್ನ ಓದಿದವರು ಅದಕ್ಕೆ.
ಮತ್ತ ಅದನ್ನ ಯಾಕೆ ನಾವು ಓದಕ್ ಹೋಲಿ? ಅದಕ್ಕೆ ಅಕ್ಕಿ ಬಾಯಲ್ಲಿ ಕೇಳ್ಸಕ ನೀ ಏನ್ ಬರ್ದಿದ್ದಿ ಹೇಳಿ ಅಂದೆ.
ಅರೆ ಆದ್ರೂ ಒಂದೇ ಬಿಟ್ಟಲ್ಲ ಕಾಕ.
ಸ್ವಲ್ಪ ಖುಷಿ ಮಾಡು.
ಯಪ್ಪ ನಾವಲ್ಲಪ್ಪ.
ಇದು ಹೆಂಗ್?
ಇದ್ರಾಗ ಬೇಕಾದ ಒಂದ್ ಕಡ್ಡಿ ಅಳಗಾಡ್ಸ. ಇದು 1 2 3 4 ಐತಲ್ಲ, ಹಂಗ ಇತ್ತಾಗಿಂದ 1 2 3 4 ಆಗ್ಬೇಕು. ಒಂದ್ ಕಡ್ಡಿ ನೀ ಎತ್ತಾಗಿಂದ ಬೇಕ
ಅದ ಹೆಂಗ್ ನಾಲ್ಕು ಆಕತಿ?
ಆಕತ್ತಲ್ಲ,
ಆಕೈತಿ.
ನಾಲ್ಕು
ಆಗುತ್ತಲ್ಲ.
ನಾನು ಮಾಡ್ತೇನೆ.
ಹಾಕಿದ್ ನಾನು ಮಾಡ್ತೀನಿ.
ನಾನೇ ಮಾಡ್ತೀನಿ.
ಅಪ್ಪಾಜಿ ಮಾಡಿಲ್ಲ, ನಾ ಮಾಡ್ತೇನೆ.
ಏನಿದೆ?
ಏ ನೀ ಸುಮ್ಮನೆ, ನಿಂಗೆ
ಒಂದ್ ಕಡ್ಡಿ ಅಳಗಾಡ್ಸ.
ತಡಿ, ಅವ್ರಿಗೆ ಕರೆಕ್ಟ್ ಆಯ್ತು,
ಗೊತ್ತೈತಿಲ್ಲ.
ಒಂದ್ ಕಡ್ಡಿ ಎತ್ತಿಡು.
ನೀವು ಹೇಳೋದು ಅರ್ಥ ಆಗೋವತ್ತು. ಈ ಕಡೆದ್ದ ಒಂದೆರಡು ಐತಲ್ಲ, ಈ ಕಡೆದ್ದ ಒಂದೆರಡು ಮೂರು ನಾಲ್ಕು ಆಗ್ಬೇಕದು.
ಈಗ ಇದು ಒಂದ್ ಕಡ್ಡಿ ಐತಿಲ್ಲ, ಇಲ್ಲಿ 2 ಅದಾವ.
ಒಂದ.
ನೀ ತಡಿತೇನ್ಲಿ? ಇಲ್ಲಿ ಒಂದ್ ಕಡ್ಡಿ ಐತಿಲ್ಲ.
ಇದು ಸಪ್ರೇಟ್ ಒಂದು, ಇವು ಎರಡು, ಇವು ಮೂರು, ಇವು ನಾಲ್ಕು.
ಹಾ, ಇವು 2, ಇವು 3, ಇವು 4 ಅದಾವ.
ಅದನ್ನ ಈಚೆ ಕಡೆದ್ದ 1 2 3 4 ಹಿಂಗ ಆಗ್ಬೇಕು.
ಹಿಂಗ್ ಒಂದೇ ಕಡ್ಡಿ ಅಳಗಾಡ್ಸಿದ್ರ
ಒಂದ ಕಡ್ಡಿ ಅಡ್ಗೆ ಬರ್ರಿ.
ಒಂದ ಕಡ್ಡಿನ ಅಳಗಾಡ್ಸ್ಬೇಕು.
ಇತ್ತಾಗ 4 ಆಗ್ಬೇಕು, ಇತ್ತಾಗ ಒಂದ್ ಬರ್ಬೇಕದ.
ಹಾ ಹೋಗತ್ತ. ಏ ಸುಮ್ಮನೆ.
ಇಲ್ಲ, ತಪ್ಪಾತು.
ಇಲ್ಲ.
ಯಾಕ?
ತಪ್ಪಾಗ್ತದ, ಅದನ್ನ ಚಂದ ಹೇಳ್ಬೇಕು.
ಒಂದು, ಎರಡು, ಮೂರು, ನಾಲ್ಕು.
ಇಲ್ಲ, ನಾಲ್ಕು ಈಚೆ ಕಡೆ ಎರಡು, ಈಚೆ ಕಡೆ ನಾಲ್ಕು.
ಎರಡು ಗ್ಯಾಪ್.
ಗ್ಯಾಪ್ನ ತಡಿ ತಡಿ ತಡಿ.
ಏಯ್
ನೀನು ಹಿಂಗೆ ಇಟ್ಟಿದ್ದೀನಿ ಹೌದಲ್ಲ?
ಹ್ಮ್ ಹ್ಮ್
ಆತ್ ಬಿಡ, ಆತ.
ಹ್ಮ್ ಆತ.
ಕರೆಕ್ಟ್ ಆಗ್ತದೆ.
ಶಿವಕುಮಾರ್ ತೆಗಿಪ.
ಕಡ್ಡಿ ಇದ್ರ ನೋಡ್ರಿಲ್ಲೇ ನೋಡ್ರಿಲ್ಲೇ, ಇವತ್ ಏನ್ ಮಾಡತ್ತಾರ ಕಾಕಾರ?
ನನ್ನ ಮಕ್ಕಳಿಗೆ ಕೈಲ ಕೈ
ಏನ್ ಮಾಡತ್ತಾರ ಇವತ್ತ?
ಇವತ್ತು ಬಣ್ಣ ಹಾಕ್ತೀವ್ರಿ ಇವತ್ತ ಮಕ್ಕಳಿಗೆ ಕೈ ಹಾಕ್ತಾರೆ.
ಯಾರಿಗೆ? ಮದುಮಕ್ಕಳಿಗ್ರಿ. ನೋಡ್ರಿ, ಇವತ್ ಮದುಮಕ್ಕಳಿಗೆ ಬಣ್ಣ ಅಂತ ಇವತ್ ಮತ್ತ ವಾಪಸ್. ಮೊನ್ನೆ ನಮಗ್ ಹಾಕಿದ್ರೆ, ಇವತ್ತ ಅಂದ್ರಗಮ್ಮತ್ತರ ಮುಂದೆ ಇವತ್ತ ಮದುಮಕ್ಕಳಿಗೆ ಬಣ್ಣ ಅಂತ ರೆಡಿ ಆಗಿ ನಿಂತಾರ. ಯಾವ ಬಣ್ಣ ರೀ ಇದು?
ಇದು ಕೆಂಪ್ ಬನ್ರಿ.
ಬಾಗಲಕೋಟೆ ಬಣ್ಣೇನ್ರಿ?
ಹಾ, ಬಾಗಲಕೋಟೆ.
ಹೋಗಲ್ದಂತದ್ ಹೋಗಲ್ದಂತದ ಹಾಕೋದೇನ್ರಿ?
ಹ್ಞೂನ್ರಿ. ಹ್ಞೂನ್ರಿ.
ಹಾಕಕೊಂಡ ಬರ್ರಿ ಅಂತೇಳಿ
ಏ ಬಾರ ಬಮ್ಯಾ.
ಅರ್ಬಿ ಚೇಂಜ್ ಮಾಡ್ಕೊಂಡ್ ಬರ್ತಾರ ತಡಿ.
ಬಾಯ್.
ಅಲ್ಲ ಬನ್ನಿ ಕುಡ್ಗ.
ನೋಡ್ರಿ, ನಮ್ ಬ್ರಹ್ಮೇಂದ್ರನು ಬಂದ.
ಹಾ
ಕೈ ನೀವು ಹಚ್ಕೊಂಡ್ಬಿಟ್ರಲ್ಲ ಕೈಗ್ ಬಣ್ಣ.
ಹೇಳ್ರಿ, ಅರಿದ್ನಲ್ರಿ ಅದು ಅದಕ್ಕಾತ.
ಹಾ.
ಹಾಕಕ್ ಹೋಗ್ಬೇಡ.
ಅವನು.
ಏ ಮಾ ಕೊಬ್ರಣ್ಣ ವರ್ಷ ಒಕ್ಕತ್ತಾಳ ಬೇಕಾದಂಗ ಹಚ್ಕೊಲ್ಲಿ ಹೇಳ, ಬೇಕಾದಂಗ ಹಚ್ಕೊಲ್ಲಿ ಹಳ್ಳಿ,
ನೋಡಲ್ಲ. ಹೋಗತ್ ತಗೋ.
ಬೇಕಾದಂಗ ಹಚ್ಕೊಲ್ಲಿ ಹಳ್ಳಿ.
ಏನೋ ಬ್ರಹ್ಮೇಂದ್ರ ಏನ್ ಮಾಡಿದಿ?
ಏನ್ ಮಾಡ್ಬೇಕ್ರಿ?
ಅಲ್ಲಿ ನೋಡ್ರಿ, ಅಲ್ಲಿ ಬ್ರಹ್ಮೇಂದ್ರ ವಿನಾಯಕ ಎಲ್ಲಿ ಹೋಗ್ಯಾನ, ಮ್ಯಾಲ ಹೋಗ್ಯಾನ,
ಬಾಪ ಬಾ.
ಬಣ್ಣ ಹಚ್ತಾರ ಅಂತೇಳಿ.
ಇನ್ನೊಂದು
ಒಂದ ಪ್ಯಾಕೆಟ್ ಬಣ್ಣ ರೀ.
ಏನಾರ ಕಡಿಮೆ ಹಾಕಿದ್ವಿ ಅಂದ್ರ ಮತ್ ಈಗ ಹೇಳ್ತೇನೆ ನೋಡ್ರ ಅಂತ ಹೇಳ್ಯಾರ ಈಗ.
ಅದ್ರಾಗ ಇಬ್ರಿಗೆ ಹಾಕ್ರಿ.
ಅಬ್ಬ ಏಟೈತಿದ ಬಾಳ ಏನಿದ
ಅಯ್ಯೋ, ಕೈ ತಂಡ ಐತೆ ಅಣ್ಣ.
ಬಣ್ಣ ಹಾಕಾಕ್ ಬಂದಾರ ಮಧುಮಕ್ಕಳಿಗೆ.
ಹಾಕಪ್ಪ.
ಮಧುಮಕ್ಕಳಿಗೆ
ಹಾಕಿದ್ರೆ ಇನ್ನ ಇಲ್ಲ.
ಅಲ್ಲಿ ನಿಂತ ನೋಡ್ರಿ ಅದ.
ನಾನೇ
ಇನ್ನೊಬ್ಬ ಅಲ್ಲಿ ಮ್ಯಾಲ ಹೋಗದ, ಮ್ಯಾಲ ಹೋಗ್ಯಾನ, ಬಂದ ಬಂದ.
ಕುಂದ್ರ ಬಾಲೆ ಸಣ್ಣ ಮೊದಲ ಹಾಕ್ಬೇಕಂತ ಏನು ಇಲ್ಲ ನಾವು.
ಮತ್ತ ತತ್ತಿ ಗಿತ್ತಿ ಹಾಕ್ಬೇಡಪ್ಪ, ಮತ್ತ ಮತ್ತೆ ಮನ್ಯಾಗ ಹೊಲಸ್ ನಾರ್ತದ.
ಏ ಕೇಳ್ಬೆ ಅವ್ರಿಬ್ರಿಗೆ ಈಗ ಪಾಕೆಟ್ ಇಲ್ಲೇ ಹೊಡೆದಿ ಏನು ನಾವು
ಇಲ್ಲ ಇಲ್ಲ, ಏನ ಹಾಕಿಲ್ಲ ಅಳವೆ, ಏನ್ ಹಾಕಿಲ್ಲ.
ಬಣ್ಣ ಒಂದ ಅಷ್ಟ ಹಾಕು.
ಅದೇನು
ಮತ್ತೆ ಎಲೆ ಅದನ್ನ ಹಾಕಿದ್ರೆ ಮತ್ತೆ
ನಿಂಗ್ ಬೇಕಾ? ನಿಂಗೂ ಬೇಕಾ?
ಏ ಬ್ಯಾಡ್ರಿ, ಮೈ ಮ್ಯಾಗ ಬರ್ತದ.
ತಲೆ ಮೇಲೆ ಹಾಕ್ಬೇಡಪ್ಪ, ತಲೆ.
ಅಯ್ಯೋ.
ಇಲ್ಲಿ ಒಳ್ಳೆ ಸಾಕ್ ಬಿಡು ಮರೆ.
ಹತ್ತಿಲ್ಲ ಹತ್ತಿಲ್ಲ ಅಳ.
ಹೇಳು ಮ್ಯಾಕ್ ಹೇಳು ನಿಂದ್ರ. ಏ ಬಾಯಿ ಬಡಿಬಾರ್ದು, ಹಚ್ಚಬಾರ್ದು, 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 ಹಚ್ಚಬಾರ್ದು.
ಏ ಹಚ್ಬೇಡ, ಏ ಹಚ್ಬೇಡ, ಹಚ್ಬೇಡ, ಬಿಡು, ಹಚ್ಬಾರ್ದಪ್ಪ.
ಅದಕ್ಕ ಏ ಬಾಲೆ ಕಲ್ಸ್ ಬಾಲೆ.
ಇನ್ನೊಬ್ಬ.
ತಳ ಬಾಯ್ ಬಾಯ್ ತಳ ಬಾ.
ಏ ಮಾಮ ನಡಿಬಾರ್ದು ಹೊಳ್ಳಿ ತಮ್ಮ, ನಡಿಬಾರ್ದು ಅವನ್ನ.
ಹಾಕ್ ಬಾಲೆ.
ಅವ್ನ ಹೆಂಗೆ ಎಲ್ಲ ತೋರ್ಸ್ಕೊಂತ ನೋಡಿದಾಗ
ಬನ್ಯಾನ
ಇಲ್ಲ ಅಪ್ಪ,
ಬಾಳೆ ಹಚ್ಚಬಾರ್ದು. ಅದು ಗೊತ್ತಿಲ್ಲ.
ಅದು ಗೊತ್ತಿಲ್ಲ ಅವ್ರಿಗೆ.
ನೋಡ್ರಿ ಬ್ರಹ್ಮೇಂದ್ರಂದ ಆತ, ಈಗ ವಿನಾಯಕಂದ ನೆಕ್ಸ್ಟ್. ಅವ ನಡಗಾತಾನ ಹೆಂಗ್ ನೋಡದ ಅಲ್ಲಿ,
ಸುಮ್ಮನೆ ನಿಂದಿರ್ಬೇಕು.
ಹಾಕ್ಬಾರ್ದು, ಅಲ್ಲ ಅಲ್ಲ, ಹಾಗೆ ಮಾಡಬಾರ್ದು.
ಅವ ಗಡ ಗಡ ನಡಗಾತ.
ಏ ಕುಂದ್ರಲಿ, ಸಾಕ್ ಕುಂದ್ರಲಿ.
ಮಾರಿ ಮ್ಯಾಗ ಹಾಕ್ಬೇಡ.
ಇಲ್ಲ.
ಅಯ್ಯಯ್ಯೋ,
ಬರೇ ಮತ್ತದನ್ನ.
ಸಾಕ್ ಬಿಡ. ಸಾಕನ?
ಛೇ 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 ಛೇ.
ಸಾವಕಾಶ ತೊಳಿತೀನಿ ಬಾ, ತಳ ಕುಂದ್ರ.
ಅಯ್ಯಯ್ಯೋ.
ಎದ್ದೇಳ ಮ್ಯಾಗ.
ಹಾಕಾಕ್ ನಿಂದರ ಅಲ್ಲಿ ಹಾಕು ಮಾಮ. ಸಾಕನಪ್ಪ, ಮುಗೀತಾ?
ಹಾ ಮುಗೀತು ಅಟ್ಟ ಹೇಳ್ಯಾರ, ಆಟ್ ಮಾಡೀನಿ.
ಹೇಳ್ಯಾರ.
ಏ ನೋಡ್ರಿ ಇಲ್ಲಿ ಮೂರು ಮಂದಿ ಇಬ್ರಿಗೂ ಬಣ್ಣ ಹಾಕಿದ್ರ ಮದುಮಕ್ಕಳಿಗೆ. ಕಾಕಾರ ಅಂದ್ರ ಅವ್ರಿಗೆ ಮಾಮಾರಾಗ ಅವ್ರು ಬಂದ್ ಬಣ್ಣ ಹಚ್ಚಿದ್ರ. ಏ ಬ್ರಹ್ಮೇಂದ್ರ, ಆಕಿ ಒಂಚೂರು ಗಲ್ಲ ಮುಟ್ಟಪ್ಪ.
ಏ ಬಿಡ್ವೆ ನಿಮ್ಮ ಯಾರು ಎಲ್ಲ
ನಾವ್ ಮತ್ ಹಾಕಾಕ ಬಂದ್ರ ಮತ್ ಇದ ಅರ್ಬಿ ಹಾಕೊಂತೀರ.
ಅರ್ಬಿ ತೆಗೆದು ಇಲ್ಲೇ ಹೊರಗೆ ಅರ್ಬಿ ಚೇಂಜ್ ಮಾಡಿ ಇಲ್ಲೇ ಹೊರಗಿಟ್ಟು. ಹಾ, ಹೊರಗಿಟ್ಬಿಡು. ಅವ ಬಣ್ಣ ಹಾಕಕ್ ಬರ್ತಾರಲ್ಲ, ಅರ್ಬಿ ಹಾಕೊಂಡ್ಬಿಡ್ರಿ, ಅರ್ಬಿ ಹಾಕೊಂಡ್ಬಿಡ್ರಿ.
ಮತ್ ಬಣ್ಣ ಹಾಕಕ್ ಬರ್ತಾರ್ರಿ?
ಹಾ, ಬರ್ತಾರ, ಮತ್ತ ಹಾಕ್ತಾರ, ಹಾಕ್ತಾರ. ಇಲ್ಲಿ ಯಾರು ಬರ್ತಾವ ಹುಡುಗರು?
ಹಾ.
ಇಲ್ಲಿ ಹುಡುಗರು ಬರ್ತಾವ, ಹಾಕ್ತಾರ. ನೋಡಲ್ಲ ತಮ್ಮ, ಶಿಸ್ತು ಏನ್ ಕೊಡ್ತಾರ ನೋಡು, ಅಲ್ಲಿ ತನ ಹಾಕ್ತಾರ.
ಹಾ.
ನಮ್ದು ನಮ್ಗ 5 ದಿವ್ಸ ಹಾಕ್ಯಾರ.
5 ದಿವ್ಸ ರೇ ಮದ್ವೆ?
ಹಾ, ತತ್ತಿ ಹಾಕ್ಯಾರ, ಸಗಣಿ ರಾಡಿ ಹಾಕ್ಯಾರ ಅದ್ರಾಗ.
ಈಗ ಅಲ್ಲಿ ರೆಡಿ ಆಗಿರ್ತೈತಿ ಮತ್ತೀಗ.
ಅಯ್ಯೇ ಜೋರ್ ಐತಿ ಬ್ರಹ್ಮೇಂದ್ರಂದ.
ಮಾವ ಚಾ ಕುಡ್ಸ್ಬೇಕಲ್ಲ ಈಗ ಅಕ್ಕ.
ಏ ಕುಡುವಂಗಿಲ್ಲ ನೀವು.
ಬಣ್ಣ ಹಾಕಿ ಬೀಗದ ಖರ್ಚ
<laughs>
ನಾ ಕೊಡ್ತೀನಿ ಬೇ. ಈಗ ಬಣ್ಣ ಹಾಕಿಂದ ಬೀಗದ ಚಾ ಕುಡ್ಸ್ಬೇಕೀಗ. ಅಕ್ಕ, ಹೊಸ ಪದ ತರ್ತೀರನ ಹೆಂಗ ಅಕ್ಕ? ನಾ ಯಾಕೆ ಕುಡಿಸ್ಬೇಕು?
The next day.
So hi ಎಲ್ಲರಿಗೂ, good morning and welcome back to our new vlog. So ಇವತ್ತಿನ ವ್ಲಾಗ್ ಅನ್ನ ನಾನು ಈಗ ಸ್ಟಾರ್ಟ್ ಮಾಡತ್ತೀನಿ, ಒಬ್ಬ ಸ್ಟಾರ್ಟ್ ಮಾಡತ್ತೀನಿ. ಗಾಡಿ ಒಳಗೆ ಕೂತು ಎಲ್ಲೋ ಹೊಂಟೇನಿ. ಸೊ ಎಲ್ಲಿ ಹೊಂಟೇನಂತ ಹೇಳ್ತೇನೆ ನಿಮ್ಗೀಗ. ನಾನೀಗ ಹೊಂಟಿದ್ದು ಹದಲಿಗೆ ಹೊಂಟೇನಿ, ಯಾಕಂದ್ರ ಸ್ವಲ್ಪ ಕೆಲಸ ಇತ್ರಿ ಹೊಲದ ಕೆಲ್ಸದ ಸಲುವಾಗಿ ಹೊಂಟೇನಿ. ಅಲ್ಲಿಂದ ನಾ ಎಲ್ಲಿ ಹೋಗ್ತೇನಪ್ಪ ಅಂತಂದ್ರ ನೀವು ತಮ್ನೇಲ್ ನೋಡ್ದಂಗ ಇಂಗಳಿಗೆ ಹೊಂಟೇನಿ. ಯಾಕಪ್ಪ ಅಂತಂದ್ರ ನಮ್ಮ ತಂಗಿನ ಕರ್ಕೊಂಡ್ ಬರಕ ನಮ್ಮ ಮಾಮಾರ ನನಗ ಕಳ್ಸ್ಯಾರ. ಸೊ ಈಗ ಫಸ್ಟಿಗೆ ಹದ್ಲಿಗೆ ಹೋಗಿ ಚೂರು ಹೊಲದ ಕೆಲಸ ಐತೆ, ಅದ್ ಮುಗಿಸ್ಕೊಂಡ ಅಲ್ಲಿಂದ ಇಂಗಳಿಗೆ ಹೋಗ್ತೇನಂತ. ಇವತ್ತಿನ ಡೇನ್ಯಾಗ ಏನೇನೆಲ್ಲ ಆಕೇತಿ ನೋಡೋನು ನಡ್ರಿ. ಹಂಗಿತ್ತಂದ್ರ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇಂಟ್ರೋ ಮುಗಿಯೋದ್ರಾಗ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ಲೈಕ್ ಮಾಡಲ್ಲ ಲೈಕ್ ಮಾಡ್ರಿಪ್ಪ. ನಿಮ್ಮ ಅಭಿಪ್ರಾಯಗಳು ಏನದಾವ ಅನ್ನೋದು ಕಮೆಂಟ್ ಮಾಡಕ್ ನೆನಪು ಹಾಕೋಬೇಡ್ರಪ್ಪ. ಜೈ ಹಿಂದ್, ಚಲೋ.
Hi, welcome back to my YouTube channel Belagavi Chitte.
ಆರಾಮಿಲ್ಲ ಅಂತಿದ್ದಿ, ಮತ್ತೆ ಎಲ್ಲಿ ಹೋಗ್ ಬಂದಿ?
ಎಲ್ಲೂ ಇಲ್ವಾ, ಇಲ್ಲೇ ಬಂದಾನೆ.
ತಿರ್ಗ್ಯಾಡೋದು ಮುಗಿವಲ್ತ್ ನಿಂದ.
ಇನ್ನು ಮುಂದೆ ಹೋಗೋದೈತೆ ತಿರ್ಗಾಡಕ.
ನಡಿ.
ನೋಡ್ರಿ, ಹದ್ಲಿಗೆ ಬಂದ್ಬಿಟ್ಟೇನಿ. ನಮ್ಮ ಮಮ್ಮಿ ನನ್ನ welcome ಮಾಡಕ್ ಬಂದಾರ. ನಮ್ಮ ಮಮ್ಮಿ ನಾನು ತೊಗೊಂಬಂದಾಳ ಅಲ್ಲಿಂದ ಒಂದು. ಯಾರ್ದದ ಗುರು ಅನ್ನಂದು ಅಕ್ಷಯಿಂದ ಇರ್ಬೇಕದ್ ಗಾಡಿ. ಅಕ್ಷಯಿಂದ.
ಅಲ್ಲ ಅಲ್ಲ ಅಲ್ಲ, ಅವ್ನ ಫ್ರೆಂಡ್.
ಹಾ, ಹೌದನ? ಬಾ ಹೋಗೋಣ ಬಾ. ಟೈಮ್ ನೋಡ್ರಿ, ಬರೋಬ್ಬರಿ 5 ಗಂಟೆ ಆತ. ಈಗ ಉಡಕ್ಕಿ ಹಾಕತ್ತಾರಲ್ಲಿ ನಮ್ಮ ತಂಗಿಗೆ.
ಯಪ್ಪ, ಈ ಕಡೆ ಬರ್ರಿ ನೀವು. ಹೋಗ ಚಾ ಕುಡ್ದು ಬರು, ಹೋಗ್ ಹೋಗ್ ಕುಡ್ದು ಬಾ.
ನಾವಲ್ಲೇ ಅಮ್ಮ, ನಾವ್ ಒಲ್ಲೆನ ಒಲ್ಲೆನ ದಿನ ಮಾತಾಡುವ ನಾವಲ್ಲೇ.
ಬಾಯ್ ನಡಿ.
ನಿಮ್ಮ ಮಾಮ ಬಂದಾನ? ರಾಘವಣ್ಣ ಬಂದಾನ? ಬಂದಿಲ್ಲ ಅಂತ ಮೀನಾಕ್ಷಕ್ಕ.
ನೋಡ್ರಿ ಎಲ್ಲ ಉಡಕ್ಕೆ ಹಾಕಿದ್ರ. ಪೂಜೆ ಮಾಡಿದ್ರಿ? ಪಾದ ಪೂಜೆ ನಾವು ಮಿಸ್ ಮಾಡ್ಕೊಂಡ್ವಿ ನೋಡಕಷ್ಟ.
ಈಗ ಕಾಯಿ ಹಿಡ್ಕೊತ ಮಾಡ್ಕೊಂಡ್ಬಿಡ್ರಿ.
ಹಿಡಿದ್ ಬಿಡ್ರಿ, ಹಿಡಿದ್ ಬಿಡ್ರಿ.
ತಲೆ ಮೇಲೆ ಹಾಕಪ್ಪ, ತಲೆ ಮೇಲೆ ಹಾಕೋ, ಕಾಲ್ ಕಡೆ ಕುಂದ್ರ.
ನೋಡ್ರಿ ಪಾಪ ನಮ್ ವಿಡಿಯೋ ತಗೋತಾನ, ಮತ್ತೊಂದ್ಸಲ ಕಾಲ್ ನಮಸ್ಕಾರ ಮಾಡ್ಸಿದ್ರಿ ಇಬ್ರು ಕಡೆಯಿಂದ.
ಇಲ್ಲ ಒಬ್ಬ ಕೊಂಡ್ರ ಹಂಗ ನಿಂದ್ರತಾನ.
ನೋಡ್ರಿ ಫೋಟೋ ಶೂಟ್ ಆತ, ಎಲ್ಲ ಆತ. ನಮ್ ತಂಗಿ ಅಳಾಕತ್ಲ.
ಹಿಂದ್ ಹಿಂದ್ ಹೋಗ್ದ ಬಿಡಿಲಿ.
ಸ್ವಲ್ಪ ಒಂದ್ ಇಬ್ರು ಹಿಡೀರಿ ಗಟ್ಟಿಗೆ.
ಎತ್ತಿ ಹಾಗಾರ ಎತ್ತಿಡ್ ತಂಗಿ, ಗಂಟನ ಎತ್ತಿಡ. ಗಂಟೆ ಎತ್ತಿರ್ ಗಂಟೆ. ಶರ್ಗ ಚೆನ್ನಾಗ್ ತಕೋತಂಗಿ ನೀ ಸಾವ್ಕಾಸ. ಜಂಪರ್ ಅದ್ರಾಗ ಹಾಕ್. ಜಂಪರ್ ಅದ್ರಾಗ ಐತಿ.
ಬಿಡ್ಲಿ.
ಮಾಡ್ಯಾರ.
ನೋಡ್ರಿ ಈಗ ಊರ್ ಕಡೆ ಹೊಂಟೇವಿ, ಹೋಗೋಣಂತ. ಎಲ್ಲಾರು ಟಾಟಾ ಬಾಯ್ ಬಾಯ್ ಮಾಡಾಕತ್ತಾರ. ನೋಡ್ರಿ ಫೈನಲಿ ಬದಾಮಿಗೆ ಬಂದ್ ಮುಟ್ಟಿದ್ವಿ. ಟೈಮ್ ಎಷ್ಟಾತಪ್ಪ ಅಂತಂದ್ರ ಬರೋಬ್ಬರಿ 7:30 ಆತ. ಅನ್ಕೊಂಡಿದ್ನ 8 ಗಂಟೆಗೆ ಬಂದ್ ಮುಟ್ತೇನಂತ, ಬಟ್ ಅರ್ಧ ತಾಸ ಮೊದ್ಲ ಬಂದ್ ಮುಟ್ಟೇವಿ. ಏ ರಾಣಿ ಓಡಾಡ್ಬೇಡ, ಸಾವಕಾಶ ಬಿದ್ದಿ.
ಅಕ್ಕಿ ಜಿಗದಾಡಕ್ತಾಳೆ ಈಗ, ಚಿಕ್ಕಮ್ಮ ಬಂದ್ಲು ಚಿಕ್ಕಮ್ಮ ಬಂದ್ಲು ಅಂತ.
ಹಾ, ಆಕಿ ಜಿಗದಾಡತ್ತಾಳ ಗೊತ್ತಿಲ್ಲ, ನಿಮ್ಮ ಅಣ್ಣರ ಫುಲ್ ಜಿಗದಾಡಕತ್ತಿರ್ಬೇಕ.
ನಂಗೆ ಗೊತ್ತಿಲ್ಲ.
ಸೊ ಆಲ್ ರೈಟ್, ಈಗ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಮನೆ ಕಡೆ ಹೋಗೋಣ ಅಂತ ನಡ್ರಿ. ನೋಡ್ರಿ ಇಲ್ಲೇ ಮನಿಗ್ ಬಂದ್ ಮುಟ್ಕೊಡ್ದೆ ನಮ್ ಸಣ್ಣ ತಂಗಿನೂ ಬಂದಾಳ. ತಂಗಿ ಎಷ್ಟೊತ್ತಿಗೆ ಬಂದಿವ? ಟೈಮ್ ಗೊತ್ತಿಲ್ಲ, ಬಟ್ ಲಘು ಬಂದೀನಿ. ನಮ್ಗ ಲೇಟ್ ಆತ, ದೂರ ಇದ್ವಲ್ಲ ಹಿಂಗಾಗಿ. ಅಲ್ಲ ತಂಗಿ? ಹಾ ಅತ್ತಿ ಏನ್ ಮಾಡತ್ತೀವ? ರೊಟ್ಟಿ ಕೊಡತ್ತಾರ ನಮ್ಮ ಅತ್ತಿಯಾರ. ಇಲ್ಲೇ ಕಾಕು ಏನೋ ಕಡುಬು ಮಾಡತ್ತಾರ.
ಕಡ ಬಿಡಾತ.
ಹಾ, ಕಡೆ ಬಿಡಾಕತ್ತಾರ. ನನಗ್ ನಿದ್ದೆ ಬರತೈತಕ್ಕ, ಹಿಂಗಾಗಿ ಕನ್ಫ್ಯೂಸ್ ಆಗತೈತಿ. ನಮ್ ಕವಿತಾ ಅಕ್ಕ ಪಲ್ಯ ಹಚ್ಚತ್ತಾಳ.
ನೀ ಹಾಕ್ ಹಂಗ.
ಅಕ್ಕ ನೀವೇನ್ ಮಾಡತ್ತೀರಿ?
ನೀ ಬರೇ ಮೊಬೈಲ್.
ಇವ್ರ ಚಟ್ನಿ ಹಚ್ಚತ್ತಾರ ಮೊಬೈಲ್ ನೋಡ್ಕೊಂತ, ಅದಕ್ಕೆ ಲಕ್ಷ ಇಲ್ಲ. ಇಲ್ಲ ಅಮ್ಮ ಕೂತೆಲ್ಲ ಕೇಳಿಸ್ಕೊತಾರ. ಇದು ಮೇ ಮೀ ಅಂತ ಹಚ್ಚೈತ್ ನೋಡ್ರಿ.
ಬಿಡಮ್ಮ.
ವಿರಾಮದ ನಂತರ ಮತ್ತೆ ಸಿಗೋಣಂತೆ.